ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆಂದ ಇದ್ದೀರಾ ಅಂದ್ಕೊಳ್ತೀನಿ. ನಾನು ಚೆಂದ ಇದ್ದೀನಿ. ನಾನಿವತ್ತು ಸಬ್ಬಕ್ಕಿ ಪಾಯಸ ಮಾಡ್ತಾಯಿದ್ದೀನಿ. ಬಿಸಿಲಿಗೆ ಸಬ್ಬಕ್ಕಿ ಉಪಯೋಗಿಸೋದ್ರಿಂದ ತುಂಬ ತಂಪಾಗಿರುತ್ತೆ. ಬಿಸಿಲಲ್ಲಿ ಮಾಡ್ಕೊಂಡು ಕುಡಿದ್ರೆ ತುಂಬ ತಂಪನ್ಸುತ್ತೆ. ನಾನಿವಾಗ ಸಬ್ಬಕ್ಕಿ ಪಾಯಸಕ್ಕೆ ಸಬ್ಬಕ್ಕಿ ನೆನೆಸಿ ತೊಗೊಂಡಿದ್ದೀನಿ, ನೀರಲ್ಲಿ ಹಾಕ್ಕೊಂಡಿದ್ದೀನಿ. ಸಬ್ಬಕ್ಕಿ ಚೆಂದಾಗಿ ನೆಂದರೆ ಬೇಯುತ್ತೆ ಬೇಗ. ಸಕ್ಕರೆ ತೊಗೊಂಡಿದ್ದೀನಿ, ದ್ರಾಕ್ಷಿ, ಗೋಡಂಬಿ, ಏಲಕ್ಕಿ, ಒಂದು 3 ಸ್ಪೂನ್ 4 ಸ್ಪೂನ್ ಅಷ್ಟು ಬಾದಾಮಿ ಪೌಡ್ರ್ ತೊಗೊಂಡಿದ್ದೀನಿ, ಹಾಲು ತೊಗೊಂಡಿದ್ದೀನಿ. ನಾನು ಫಸ್ಟ್ ಸಬ್ಬಕ್ಕಿ ಬೇಯಕ್ಕೆ ಇಟ್ಕೊಳ್ತೀನಿ, ಬೇಯಲಿ. ಸಬ್ಬಕ್ಕಿ ನೋಡಿ ಎಷ್ಟು ಚೆಂದಾಗಿ ನೆಂದಿದೆ. ಹಿಂಗೆ ನೆಂದರೆ ಬೇಗ ಬೇಯುತ್ತೆ. ಸಬ್ಬಕ್ಕಿ ಬೇಯಲಿ. ಈ ಬಿಸಿಲು ಕಾಲದಲ್ಲಿ ಸಬ್ಬಕ್ಕಿ ಉಪಯೋಗಿಸೋದ್ರಿಂದ ತುಂಬ ಒಳ್ಳೆಯದು. ತುಂಬ ತಂಪಂದರೆ ತಂಪಾಗಿರುತ್ತೆ. ನೀವು ಸಬ್ಬಕ್ಕಿ ಉಪ್ಪಿಟ್ಟನ್ನು ಮಾಡ್ಕೋಬೋದು, ಸಬ್ಬಕ್ಕಿ ಪಾಯಸ ಮಾಡ್ಕೋಬೋದು. ಒಟ್ಟಿನಲ್ಲಿ ಸಬ್ಬಕ್ಕಿ ಉಪಯೋಗಿಸಿ, ತುಂಬ ತಂಪು. ನೋಡಿ ಈಗ ಸಬ್ಬಕ್ಕಿ ಬೆಂದಿದೆ, ಎಲ್ಲ ಗ್ಲಾಸ್ ಥರ ಕಾಣ್ತಿದೆ. ಇದನ್ನು ಆವಾಗವಾಗ ಕೈ ಆಡಿಸ್ತಾ ಇರಬೇಕು ಸಬ್ಬಕ್ಕಿ ಬೇಯೋವಾಗ, ಇಲ್ಲಾಂದರೆ ಅದು ತಳ ಹಿಡಿದ್ಬಿಡುತ್ತೆ. ಇನ್ನೊಂದು ಚೂರು ಇರೋದು ಹಾಲಿನಲ್ಲಿ ಬೆಂದ್ಕೊಳ್ಳುತ್ತೆ. ನಾನಿವಾಗ ಇದಕ್ಕೆ ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ನಮ್ಗೆ ಎಷ್ಟು ಬೇಕೋ ಸ್ವೀಟ್ಗೆ ಅಷ್ಟು ಸಕ್ಕರೆ ಹಾಕ್ಕೊಳ್ಳೋಣ. ಬಾದಾಮಿ ಪೌಡ್ರ್ ಹಾಕ್ತಾಯಿದ್ದೀನಿ. ಬಾದಾಮಿ ಪೌಡ್ರ್ ಸ್ವಲ್ಪ ಹಾಲಲ್ಲಿ ಕಲಸಾಕ್ತೀನಿ. ಈಗ ಹಾಲು ಹಾಕ್ಕೊಳ್ತಾ ಇದ್ದೀನಿ. ಈಗ ಇದೆಲ್ಲ ಚೆಂದ ಕಾಯಲಿ, ಸ್ವಲ್ಪ ಗಟ್ಟಿ ಬರುತ್ತೆ, ಕುದಿಯಕ್ಕೆ ಬಿಟ್ಬಿಡೋಣ. ಈಗ ಇದೆಲ್ಲ ಚೆಂದಾಗಿ ಕಾದಿದೆ, ಸಬ್ಬಕ್ಕಿನೂ ಚೆಂದಾಗಿ ಬೆಂದಿದೆ. ನಾನಿವಾಗ ಇದನ್ನು ಇಳಿಸ್ಕೊಳ್ತಾ ಇದ್ದೀನಿ. ನೋಡಿ, ಇದು ಆರಿದ್ರೆ ಇನ್ನೂ ಗಟ್ಟಿ ಬಂದ್ಬಿಡುತ್ತೆ. ಇಷ್ಟು ತೆಳು ಇದ್ದರೆ ಸಾಕು. ನಾನಿವಾಗ ಇದನ್ನು ಇಳಿಸ್ಕೊಂಡು ದ್ರಾಕ್ಷಿ ಗೋಡಂಬಿ ಹುರಿದು ಹಾಕ್ಕೊಳ್ತೀನಿ. ನಾನು ದ್ರಾಕ್ಷಿ ಗೋಡಂಬಿ ಯಾವಾಗಲೂ ಸ್ವಲ್ಪ ಕಮ್ಮಿ ಬಳಸ್ತೀನಿ, ಯಾಕಂದರೆ ನಮ್ಮ ಮನೇಲಿ ಯಾರೂ ಅದನ್ನು ತಿನ್ನಲ್ಲ, ತೆಗೆದು ಪಕ್ಕಕ್ಕೆ ಇಡ್ತಾರೆ, ಅದಕ್ಕೆ ಕಮ್ಮಿ ಹಾಕ್ತೀನಿ. ನಾನು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ.
ತುಪ್ಪ ಕಾಯಲಿ. ನಾನಿಲ್ಲಿ ಏಲಕ್ಕಿ ಕಾಯಿ ಚಚ್ಚಿಟ್ಕೊಂಡಿದ್ದೀನಿ. ನೋಡಿ, ಆರಿದ್ರೆ ಎಷ್ಟು ಗಟ್ಟಿ ಬರುತ್ತೆ. ಇದಿನ್ನೂ ಗಟ್ಟಿ ಬಂದ್ಬಿಡುತ್ತೆ. ನಾವು ಬಾದಾಮಿ ಪೌಡ್ರ್ ಹಾಕಿರೋದಕ್ಕೆ ಕಲರ್ ಆಗಿದೆ. ಬಾದಾಮಿ ಪೌಡ್ರ್ ಬೇಡ ಅಂದವರು ಹಾಗೆ ಮಾಡ್ಕೋಬೋದು. ಇದು ವೈಟ್ ಕಲರಲ್ಲಿ ಬರುತ್ತೆ. ಈಗ ಇದು ಕಾದಿದೆ ತುಪ್ಪ. ದ್ರಾಕ್ಷಿ ಗೋಡಂಬಿ ಹಾಕ್ತಾಯಿದ್ದೀನಿ ಏಲಕ್ಕಿ ಕಾಯಿ ಜೊತೆ. ಹಾಕ್ಕೊಳ್ತಾ ಇದ್ದೀನಿ ಇದಕ್ಕೆ. ಬಿಸಿಲಲ್ಲಿ ತಂಪು ತಂಪಾಗಿರೋ ಸಬ್ಬಕ್ಕಿ ಪಾಯಸ ರೆಡಿ. ನೋಡಿ, ಈಗ ಸಬ್ಬಕ್ಕಿ ಪಾಯಸ ರೆಡಿಯಾಗಿದೆ. ನೀವು ಮನೆಯಲ್ಲಿ ಮಾಡ್ಕೊಂಡು ತಿಂದು ನೋಡಿ. ಸಬ್ಬಕ್ಕಿ ಉಪಯೋಗಿಸಿದಷ್ಟು ತಂಪು. ಈ ಬಿಸಿಲು ತುಂಬ ಇದೆ. ಇವಾಗೆಲ್ಲ ಜ್ಯೂಸ್ಗಳು, ಸಬ್ಬಕ್ಕಿ ಪಾಯಸ ಎಲ್ಲ ಮಾಡ್ಕೊಂಡು ಕುಡೀರಿ, ಒಳ್ಳೆಯದು. ನನ್ನ ವಿಡಿಯೋ ನೋಡಿದವರೆಲ್ಲ ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಒತ್ತಿ. ಆ ಗುರುರಾಯರೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಬೇಡ್ಕೊಳ್ತೀನಿ. Thank you.